ಸಹೋದರ ಡಿಕೆ ಸುರೇಶ್ ಪರ ಡಿಸಿಎಂ ಡಿಕೆಶಿ ಪ್ರಚಾರ ನಡೆಸ್ತಾ ಇದ್ದು, ಅಪಾರ್ಟ್ಮೆಂಟ್ ನಿವಾಸಿಗಳ ಬಳಿ ಡಿಕೆಶಿ ಮತಬೇಟೆ ನಡೆಸ್ತಾ ಇದ್ದಾರೆ. ಶಾಂತಿ ನಿವಾಸ ಅಪಾರ್ಟ್ಮೆಂಟ್ನಲ್ಲಿ DK Shivakumar ಮತಯಾಚನೆ ನಡೆಸಿರೋದು. ನಿಮ್ಮ ಕೆಲಸ ದೆಹಲಿಯಲ್ಲಿ ಇರೋರು ಮಾಡೋದಕ್ಕೆ ಆಗಲ್ಲ, ನೀವೆಲ್ಲ ಸೇರಿ ಡಿಕೆ ಸುರೇಶ್ಗೆ ಮತ ಹಾಕಿಸ್ಬೇಕು. 1,500 ವೋಟ್ ಇದ್ದಾವೆ ಅಂತೀರಿ, ವೋಟ್ ಹಾಕಿಸ್ಬೇಕು, ಇದು ನಮ್ಮ ಮ್ಯೂಚುವಲ್ ಅಗ್ರಿಮೆಂಟ್ ಅಂತ DK Shivakumar ಹೇಳ್ತಾ ಇದ್ದು, ಸುರೇಶ್ ಬೆಂಬಲಿಸಿ ಅಂತ DK Shivakumar ಮನವಿ ಮಾಡಿಕೊಂಡಿದ್ದಾರೆ.
ಈಗ ನಾನು ಬಂದಿರೋದು ನಮ್ಮ ಡಿ.ಕೆ. ಸುರೇಶ್ಗೆ, ನಮ್ಮ ಬ್ರದರ್ಗೆ ಸಹಾಯ ಮಾಡಿ ಅಂತ. ನಿಮ್ ಕೆಲಸ ಆಗ್ಬೇಕು, ಯಾರು ಮಾಡ್ತಾರೆ? ಸರ್ಕಾರ ಮಾಡಬೇಕು. ಡೆಲ್ಲಿಲಿರೋರು ಯಾರು ಬಂದು ನಿಮ್ ಕೆಲಸ ಮಾಡೋಕ್ಕಾಗಲ್ಲ, ಆಗ್ತದ? ನಿಮ್ಮ ರೋಡ್ ಸಮಸ್ಯೆ ಇರ್ಬೋದು, ನಿಮ್ಮ ಈ ಹ್ಯಾಂಡ್ ಓವರ್ ಸಮಸ್ಯೆ. One thing I would like to assure you, ಎಷ್ಟು ಮನೆ ಇದೆ ಇಲ್ಲಿ? 500 ಇದೆ. ನಾನು ಪಕ್ಕದಲ್ಲಿ ಇನ್ನ ಸಂಜಯ್ ನನ್ಗೆ ಗೊತ್ತು ಆತ. ಇದನ್ನ ನಿಮಗೆ ಹ್ಯಾಂಡ್ ಓವರ್ ಮಾಡೋವರೆಗೂ ಒಂದು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಕೊಡುವುದಿಲ್ಲ. ಆದ್ರೆ ಒಂದು ಕಂಡೀಷನ್, ನೀವೆಲ್ಲ ಸೇರಿ ಡಿ.ಕೆ. ಸುರೇಶ್ಗೆ ಪ್ರತಿ ಮನೆಯವ್ರಿಗೂ ಯಾರು ಇಲ್ಲಿ ಬಂದಿಲ್ಲ ಅವ್ರ ಹತ್ರನೂ ಮಾತಾಡಿ, ಇಲ್ಲೇನು 1500 ಓಟ್ ಇದೆ ಅಂತ ಹೇಳ್ತೀರಿ, ಆ ಓಟನ್ನ ಹಾಕ್ಸ್ಬಿಟ್ಟು ನಮ್ ಗ್ಯಾರಂಟಿ ನಾವು ಮಾಡಿದ್ದೀವಿ, ನಿಮ್ ಗ್ಯಾರಂಟಿ ಏನ್ ಹೇಳ್ತೀರ ಅಂತ ನೀವು ನನ್ನ ಇಲ್ಲಿ ಕರ್ಸ್ಬೇಕು. ಆಗ್ಬೋದಾ? ನಮ್ಮ ರವಿಯವರು ಬಾರ್ಟರ್ ಸಿಸ್ಟಮ್ ಅದಾರೆ, ಇದು ನಮ್ಮ ಮ್ಯೂಚುವಲ್ ಅಗ್ರಿಮೆಂಟ್ ಇದು. ನಾನ್ ಕೇಳುತ್ತೋ ನನಗೂ ಹಕ್ಕಿದೆ ತಾನೆ, ನಿಮ್ ಕೆಲಸ ಮಾಡ್ತೀನಿ ಅಂತ. ಇನ್ ಯಾರು ಬೇರೆಯವ್ರು ಮಾಡೋದಿದ್ರೆ ಬೇಕಾದ್ರೆ ಅವ್ರ ಕೈಲಿ ಮಾಡಿಸ್ಕೊಡಿ. ನಮ್ದು.